ಹರೇ ರಾಮ, ನಮಸ್ಕಾರ ಇದ್ದೆ, ಬನ್ನಿ. ಮೊನ್ನೆ ಎನ್ನ ಪೈಕಿದೊಂದು ಕಾರ್ಯಕ್ರಮ ಇತ್ತಿದ್ದು. ಅಲ್ಲಿ ಅಡಿಗೆ ಎಲ್ಲ ಮಾಡೋ ಒಂದು ಎಂಗಳ ಮನೆಯಲ್ಲಿ ಆದ್ದದಿದ. ಹಾಗೆ ನಮ್ಮಲ್ಲಿ ಅಡಿಗೆ ಎಲ್ಲ ಬಂದಪ್ಪ ಅವರದ್ದು ಅವರಷ್ಟಕ್ಕೆ ಬಿಟ್ಟು ಹಾಕಲಿಲ್ಲ. ಅವರೊಟ್ಟಿಗೆ ಕೂದು ಮಾತಾಡಿಕೊಂಡು ಪಟ್ಟಂಗ ಹಾಕೊಂಡು ಅದೊಂದು ಗಮ್ಮತ್ತೋಳಿ. ಈಗೆಲ್ಲ ಎಂತ ಆಯ್ತು, ಕ್ಯಾಟ್ರಿಂಗ್ ಹೇಳಿದರೆ ಅವೆಲ್ಲ ತಂದು ಬುತ್ತಿ ಪಾತ್ರೆ ತಂದು ಮಡಗೋದು. ಮನೇಲಿ ಅಡಿಗೆ ಮಾಡಲಿಲ್ಲ. ಅಥವಾ ಅಡಿಗೆ ಹೇಳಿದರೆ ಬಿಟ್ಟು ಕೊಟ್ಟರೆ ನಾವು ನೋಡ್ಲೆ ಹೊಪ್ಪಲೇ ಇಲ್ಲ. ಹೇಳಿದ್ರೆ ಅವರ ಬಿಟ್ಟು ಹಾಕೋದಿಲ್ಲ. ಅವರೊಟ್ಟಿಗೆ ಒಂದು ಕೂದು ಪಟ್ಟಂಗ ಹೊಡೆದರೆ ಅವಕ್ಕೂ ಒಳ್ಳೆ ಖುಷಿ ಆಯ್ತು, ನಮಗೂ ಒಳ್ಳೆ ಖುಷಿ ಆಯ್ತು. ಅವು ಅಡಿಗೆ ಮಾಡೋದೆಲ್ಲ ನೋಡಿ ಒಳ್ಳೆ ಅನುಭವ ಆಯ್ತು. ಹಾಗೆ ಹೋಳಿಗೆ ಮಾಡಿರ್ಲಿಪ್ಪಾಗ ನಮ್ಮ ಕುಂಬಳ ಉದಯೇಶ್ವರ ಅಣ್ಣ, ಉದಯಣ್ಣ ಉದಯಣ್ಣ ಹೇಳುದಂಗ. ಅವೊಂದು ಕತೆ ಹೇಳಿದ್ದು, ಕಾಗಕ್ಕನು ಗುಬ್ಬಿಯಕ್ಕನದ್ದು. ಅದರ ಕೇಳಿಕೊಂಡು ಒಪ್ಪಾಗದ. ಎಲ್ಲ ಉದಯಣ್ಣ, ನಿಂಗೊಂದು ಕತೆ ಹೇಳಿ ನೋಡು.
ಅದು ಹೇಳುದು ಕೇಳಿದ್ದನು, ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳಿ. ಮಕ್ಕಳಿಗೆಲ್ಲ ಹೇಳಿಪ್ಪಗಿದ್ದದ್ದು ಕೇಳಿದ್ದು ನೆನಪು, ರಜೆ ರಜೆ ನೆನಪು ಹೋಗ್ತಿದ್ದ. ಈ ಒಂದು ಕಾಗಕ್ಕ ಗುಬ್ಬಕ್ಕ ಕುಂಜಿ ಮಡಗಿದ್ದರ ನೋಡಿದ್ದು. ಆ ಕುಂಜಿಗಳ ಹೇಗಾದ್ರೂ ಲಪಟಾಯಿಸಿಕೊಳ್ಳಿ ಆಸೆ ಪಟ್ಟುಕೊಂಡಿತ್ತು.
ಕಾಗೆ.
ಅದಕ್ಕೆ ಎಂತ ಮಾಡಿತ್ತದ, ಒಂದು ದಿನ ಕತ್ತಲಪ್ಪನ ಹೊತ್ತು ಸೀದಾ ಗುಬ್ಬಕ್ಕನ ಕೊಡಿಂಗೆ ಹೋತು. ಮಳೆಯು ಬಂದೊಂಡಿತ್ತಿದ. ಅಲ್ಲಿ ಹೋದದ್ದು ಎಂತ ಮಾಡಿತ್ತು? ಎಲ್ಲ ಚೆಂಡಿಯ ಇದೇನು. ಎನಗಿಲ್ಲಿ ಒಂದು ಮಣಗಲ ಜಾಗೆ ಕೊಡೆ ಕೊಡಿತು. ಆತನ್ನೇ, ಇನ್ನು ಇಷ್ಟಿಲ್ಲ ಅದಕ್ಕೊಂದು ಜಾಗೆ ಕೊಡೆ ಕನ್ನೆ ಹೇಳಿ ಬಿಟ್ಟವು. ಈ ಬಿಟ್ಟ ಹೊತ್ತಿಗೆ ಇದೆಂತ ಮಾಡಿತ್ತು, ಇರುಳು ಎಲ್ಲ ಇದಾಗಿ ಮಣಗಿದವು. ಮಣಗಿಯಪ್ಪ ಈ ಕಾಗಕ್ಕ ಒಂದು ಮೆಲ್ಲಂಗೆ ಎದ್ದತ್ತಡ. ಎದ್ದು ಮೆಲ್ಲಂಗೆ ಒಂದು ಕುಂಜೆ ತಂದು ಸುಟ್ಟು ಹಾಕಿತ್ತಡ. ಇದು ಮಾಡಿ. ತಿಂದ ಮೇಲೆ ಅದಕ್ಕೆ ಕರಗಿದ್ಲೇನೆ. ಅದಕ್ಕೆ ಎಂತ ಮಾಡುದು? ಹಾಗೆ ಅಷ್ಟಪ್ಪ ಇದು ಎಂತದ್ದು ಎನ್ನ ಕುಂಜಿಗೆಲ್ಲಿದ್ದು ಎನಗೂ ಅಂತಿಲ್ಲ ಹೇಳಿತ್ತು. ಈಗ ಎನಗೆ ಇಲ್ಲಿ ಕರಗಿ ಎಂತದೋ ಹೊಟ್ಟೆ ಇದಾಗ್ತಾ ಇದ್ದು ಎಂತ ಮಾಡುದು ಒಳ್ಳೆ ಆಯ್ತು. ಕಾಗೆ ಕೇಳ್ತು. ಅಷ್ಟಪ್ಪ ಅದಕ್ಕೆ ಹೇಳ್ತಾ ಅಂಗಡಿಗೆ ಹೋಗಿ ಇದು ತತ್ತೆ ಎನಗೆ, ನಿನಗೆ ಹಸಿ ಬೆಣ್ಣೆ ಅಕ್ಕ, ಬೆಸಿ ಬೆಣ್ಣೆ ಅಕ್ಕ ಹೇಳಿ ಕೇಳ್ತು. ಹಸಿ ಬೆಣ್ಣೆ ಮದ್ದಿಂಗ ಅದು ಒಳ್ಳೇದಾಳಿ ಆತು. ಹಸಿ ಬೆಣ್ಣೆ ಅಂದ್ರೆ ಬೆಸಿ ಬೆಣ್ಣೆ ಒಳ್ಳೇದಾಳಿ.
ಹಸಿ ಬೆಣ್ಣೆ ಅಂದ್ರೆ ಶೀತ ಹಾಕೊಳ್ಳಿ, ಬಿಸಿ ಬೆಣ್ಣೆ ಬೇಕು ಹೇಳಿತ್ತು.
ಇದು ಎಂತ ಮಾಡ್ತಾರೆ ಗುಬ್ಬಕ್ಕ? ಸೀದಾ ಒಳಗೆ ಹೋಗಿ ಕಬ್ಬಿಣ ಒಂದು ಇದಕ್ಕೆ ಹಾಕಿ ಮಡಗಿತ್ತು ಒಳಗೆ.
ಒಳಗೆ ಹಾಕಿ.
ಇದ ಬಿಸಿ ಬೆಣ್ಣೆ ಹೇಳ್ತು ತಂದು ಕಾಗೆ ಗುಬ್ಬ
ಬಾಯಿ ದೊಣ್ಣೆ ಒಳಗೆ ಹಾಕಿತ್ತು.
ಅಲ್ಲಿಗೆ ಕಾಗೆ ಒಂದು ದಿವಸ ಆತು.
ಅಪ್ಪು.
ಅಂತೂ ಕುಂಜಿ ಆಗ ಇದು ದೊಣ್ಣೆ ಇದರಿಂದೆಲ್ಲ ಇದಪ್ಪ ಅಷ್ಟಪ್ಪ ಕಾರು ಅಂತ ಅದಕ್ಕೆ. ಕಾರು ಅಂತಪ್ಪ ಕುಂಜಿಗೆ ಪೂರ ಹೆರ ಬಂತು.
ಹೆರ ಬಂತು.
ಅಲ್ಲಿಗೆ ಕಾಗೆ ತೆಗೆದು ಆತು.
ಅಪ್ಪು.
ಅಲ್ಲಿಗೆ ಆ ಕತೆ ಮುಗಿದತ್ತು, ಅಜ್ಜಿ ಕತೆ.
ಅಜ್ಜಿ ಕತೆ ನೀವು. ಹಸಿ ಬೆಣ್ಣೆ ಬೇಕೋ, ಬಿಸಿ ಬೆಣ್ಣೆ ಬೇಕೋ ಹೇಳಿ. ವಿಷಯ ಎಂತದು, ಗುಬ್ಬಿಯ ಫ್ರೆಂಡ್ ಮಾಡಿ ಕಾಗೆ ಬಂದು ದಿನಾಲೂ ಒಂದೊಂದು ಕುಂಜಿಯ ತಿಂಬದು. ಗುಬ್ಬಿಗೆ ಐದಾರು ಕುಂಜಿತ್ತು, ಎರಡು ಕುಂಜಿಯಪ್ಪ ಅದು ಬುದ್ಧಿವಂತಿಕೆ ಮಾಡಿತ್ತು.
ಹಾಗೆ ಗುಬ್ಬಿ ಕೆಣಿ ಮಾಡಿದ್ದೆ ಇದ. ಕಾಗೆ ನಾಳೆ ಬಂದರೆ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಹಾಗೆ ಒಳ್ಳೆ ಉರುಟೊಂದು ಬೆಂಗಲಿನ ಉಂಡೆಯ ಪಿಚ್ಚಿಂಗ್ ಹಾಕಿ ಕೆಂಪು ಮಾಡಿ ತಂದಿರ, ಇದು ಬೆಶಿ ಬೆಣ್ಣೆ ಹೇಳಿ ಆತಿದೆಯಾ. ಅದರ ಕಾಕೆಯ ದೊಂಡೆ, ಕಾಕೆ ಹಿಂಗೆ ಬಾಯಿ ಹಿಡಿದು ಕಾಕೆಯ ದೊಂಡೆಗೆ ಹಾಕಿದ್ದ. ಕಾಕೆಯ ದೊಂಡೆ ಹೊತ್ತಿ ಅದಕ್ಕೆ ವಾಮಿಟ್ ಬಂದು ಕಾರು ಬಂದು ಕುಂಜೆಲ್ಲ ಬರ ಬರನೆ ಹೆರ ಬಂತದೆ. ಕಾಗೆ ಹಾರಿ ಹೊತ್ತು, ಅದರಿಂದ ಮೊದಲು ಕಾಕೆ ಸ್ವರ ಲಾಯ್ಕಿತ್ತಿದ್ದಳ. ಈ ದೊಂಡೆಲಿ ಕೆಂಪು ಕರ್ಗಲಿನ ಉಂಡೆ ಹೋದವಂತೆ ಅಲ್ಲಿ ಬಂದದ್ದು. ಇಲ್ಲಂದ್ರೆ ಕೋಗಿಲೆ ಆಗಿತ್ತಿದ್ದು ಸ್ವರ. ಕಾಮ ಅಂತ. ಹರೇ ರಾಮ. ಉದಯಣ್ಣನ ಕಾಗಕ್ಕ ಗುಬ್ಬಕ್ಕ ಕತೆ ಹೆಂಗಿತ್ತಿದ್ದು? <laughs> ಕಾಮ. ಹರೇ ರಾಮ.